ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ರಾಜೇಂದ್ರ ಪಾಟೀಲ್ ಅವರೇ, ರಾಜೇಂದ್ರ ಅಂಕಲ್ಗಿ ಅವರೇ, ಬಸವರಾಜ್ ಕಲ್ಲಟ್ಟಿ ಅವರೇ, ಶಶಿರಾಜ್ ಪಾಟೀಲ್ ಅವರೇ, ಈ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ ಹಾಗೂ ಇಲ್ಲಿ ಆಗಮಿಸಿದ ಸಮಸ್ತ ಎಲ್ಲ ರೈತ ಬಾಂಧವರೇ, ಯುವಕರೇ, ತಾಯಂದಿರೇ, ತಮ್ಮೆಲ್ಲರಿಗೂ ಮತ್ತೊಂದ್ಸಲ ಅನಂತ ಅನಂತ ಸ್ವಾಗತ ಬಯಸುತ್ತಾ ಈ ವಿಚಾರನ ಸೆಪ್ಟೆಂಬರ್ 28ನೇ ತಾರೀಕು ನಡೆಯುವಂಥ Hukkeri ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಹಾಗೂ ಬೆಳಗಾವಿ DCC bank ಚುನಾವಣೆ ನಿಮಿತ್ತವಾಗಿ ಇವತ್ತು ನಾವೆಲ್ಲ ಬಂದು ತಮ್ಮ ಮುಂದೆ ಕೆಲವೊಂದು ಮಾತುಗಳನ್ನು ಹೇಳಬೇಕಾಗಿದೆ. ಈಗಾಗಲೇ ಶಶಿಕಾಂತ್ ನಾಯಕ್ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ರಾಜೇಂದ್ರ ಪಾಟೀಲ್ ಅವರು ಭಾಳ ಎಲ್ಲ ಸವಿಸ್ತರವಾಗಿ ಹೇಳಿದರು. ನಮಗೆ ಒಂದು ಎರಡು ಮೂರು ವಿಷಯ ತಮ್ಮ ಗಮನಕ್ಕೆ ತಂದು ಅಂದ್ರೆ ಕೆಲವೊಂದು ಏನು ನಡೆದೈತೆ ಜಿಲ್ಲೆಯಲ್ಲಿ ತಮ್ಮ ತಾಲೂಕಲ್ಲಿ ಅಂತಂದ್ರೆ, ನಿನ್ನೆ ಎಲೆ ಮುನ್ನೋಳಿಯಲ್ಲಿ ನಾವೊಂದು ಭಾಷಣ ಮಾಡಿದೆ, ತಾವೆಲ್ಲರೂ ವಿಡಿಯೋಲಿ ವಾಟ್ಸಪ್ಪಲ್ಲಿ ನೋಡಿರ್ಬೋದು. ನಂದಷ್ಟ ವಿನಂತಿ Hukkeri ತಾಲೂಕಿನ ಮಹಾನ್ ಜನತೆಯಲ್ಲಿ ಅಂದ್ರೆ ನಮ್ಮ ವಿರೋಧಿಗಳು ಎಲ್ಲರೂ ಏನು ಮಾಡ್ತಾ ಇದ್ದಾರೆ ನಂಗೆ ಸದ್ಯಕ್ಕಂದ್ರೆ ಅವರ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳಿದ್ರು, ಸುಮಾರು 10 ವರ್ಷದಿಂದ ಸನ್ಮಾನ್ಯ ರಮೇಶ್ ಕತ್ತಿ ಅವ್ರಿಗೆ ನಾವು 7 ಜನ ಬೆಂಬಲ ಕೊಟ್ಟು 10 ವರ್ಷ DCC bank ಅಧ್ಯಕ್ಷರು ಮಾಡಿದವರು. ಅವ್ರ ಕಡೆ ಕೇವಲ ಅವರೊಬ್ರು ಇದ್ರು, ಆನಂದ್ ಮಾಮನಿ ಅವ್ರು ಇಬ್ಬರು ಬಿಟ್ಟರೆ ಯಾರು ಇರಾಕಿಲ್ರಿ. ಅಧ್ಯಕ್ಷ ಆಗಾಕ 9 ಸೀಟ್ ಬೇಕಾಯ್ತು. 7 ನಾವು ಹೋಗಿ ಅವ್ರು ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷರಾದರು. ಅವ್ರಿಗೆ 9 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರಿಗೆ 8 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರು ಒಂದು ಹೋಟ್ಲೆ ಸೋತರು, ಇವ್ರು ಒಂದು ಹೋಟ್ಲೆ ಅಧ್ಯಕ್ಷ ಆದ್ರು. 10 ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವ್ರ ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು, ಅವರು ಅದೇ ಥರ ಮಾಡ್ಕೊಂಡೆಲ್ಲ ಇದ್ದಿದ್ವಿ. ಆವಾಗ ಎಲ್ಲರೂ ಜಾರಕಿಹೊಳರು, ಗೋಕಾಕ್ದವರು, ನಾವೆಲ್ಲ ಅಣ್ಣತಮ್ಮರು, ಕುಟುಂಬದವ್ರು ಅಂತೇಳಿ ಎಲ್ಲ ನಮ್ಮನ್ನು ಹಾಡಿ ಹೊಗಳ್ತಿದ್ರು, ಎಲ್ಲ ನಡೆದಿತ್ತು. ಆದ್ರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ನಂತಾರೆ. ಈಗ ಅವರೆಲ್ಲ ಗುಂಪಿನವ್ರು ಏನು ಮಾತಾಡ್ತಾರೆ ಅಂದ್ರೆ ರೀ, ಜಾರಕಿಹೊಳಿ ಅವರು, ಜಾರಕಿಹೊಳಿ ಅವ್ರ ಕುಟುಂಬದವರು, ಇವರೆಲ್ಲ ನಮ್ಮ ಲಿಂಗಾಯತ್ ವಿರೋಧಿಗಳು, ನಮ್ಮ ಲಿಂಗಾಯತ್ನೆಲ್ಲ ತುಳಿಯಾತಾರು, ಲಿಂಗಾಯತ್ರಿಗೆ ಅನ್ಯಾಯ ಮಾಡತ್ತಾರ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತ ಹೊಂಟಾರೆ. ಬೇರೆ ಕೆಲಸ ಮಾಡಿದ್ದು ಏನೋ ಹೇಳ್ರಿ. ನೀವು ಒಂದೇ ಮಾತು ನಿಮ್ಗೆ ಪ್ರಶ್ನೆ ಕೇಳ್ತಾರೆ. ನಾನು ನಿನ್ನೇನು ಅಕಸ್ಮಾತ್ ನಾವು ಲಿಂಗಾಯತ್ ವಿರೋಧಿ ಇದ್ರೆ ಅಥವಾ ಯಾವುದೇ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಮನ್ಯಾಗ 3 ಜನ MLAಗಳಾದ್ರು, ಒಬ್ರು MLC ಆದ್ರು, ಒಬ್ರು MP ಆದ್ರು, ನಾವೇನಾರು ಯಾವುದೇ ಜಾತಿಗೆ ವಿರೋಧ ಮಾಡಿದ್ರೆ ನಾವು ಆಗಾಕ ಸಾಧ್ಯತೆನ? ನೀವೇ ಅವ್ರಿಗೆ ಪ್ರಶ್ನೆ ಮಾಡಕಂದ್ರೆ ನಾವು ಯಾವ ಜಾತಿಗೂ ವಿರೋಧ ಇಲ್ಲ. ಅವ್ರು ಇದನ್ನ ಒಂದೇ ಹೇಳ್ಕೊತ ಹೊಂಟಿದ್ದಾರೆ. ಯಾಕಂದ್ರೆ ಬೇರೆ ಏನೂ ಇಲ್ಲ, ನಾವು ಈ ಕೆಲಸ ಮಾಡಿದ್ವಿ, ಮುಂದೆ ಈ ಕೆಲಸ ಮಾಡ್ತೀವಿ, ನಿಮಗೆ ಒಳ್ಳೇದು ಮಾಡ್ತೀವಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳಿದವ್ರು. ಯಾಕಂದ್ರೆ ನೀವು ಮಾಡೋದು ಏನೂ ಇಲ್ಲ, ಬರೀ ಅವ್ರು ವಿರೋಧಿ ವಿರೋಧಿ ಎಲ್ಲಿದ್ಗ ವಿರೋಧಿ ಅಂತಂದ್ರೆ ತಮ್ಮ ಲಾಭ ತಗೊಳಕ, ತಮ್ಮ ಕೆಲಸ ಆಗಕ, ತಮ್ಮ ಅಧಿಕಾರ ಬರಾಕ ನಮ್ಮನ್ನು ವಿರೋಧಿ ಅಂತ ಹೇಳ್ತಾರೆ. ಕೆಲಸ ಮುಗಿದ ನಂತರ ಏನೂ ಮಾಡೋದು. ಅದಕ್ಕೆ ದಯಮಾಡಿ ಎಲ್ಲ ಸಮಾಜ ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆ ಎಲ್ಲ ಸಮಾಜದವ್ರು ವಿನಂತಿ ಮಾಡ್ಕೋತೀನಿ, ಜಾತಿ ಹೆಸರು ಹೇಳಿ ಅವ್ರ ಅಧಿಕಾರ ತಗೋತಾರೆ ವಿನ ಯಾರಿಗೂ ಉಪಕಾರ ಮಾಡಲ್ಲ. ದಯಮಾಡಿ ತಾವೆಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ. ಇಲ್ಲಾಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಹೇಳ್ದಂಗ ಪೊಲೀಸರು ಬರ್ತಾರೋ, ನಾವನು ಬರ್ತೈತಿ, ಹೆಲಿಕಾಪ್ಟರ್ ಬರ್ತೈತಿ, ಆಮ್ಯಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅದು ನಿಮ್ಮ ಕೈಯಾಗ ಬಿಟ್ಟಿದ್ದ. ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋತ ಕೇಳಿ ಕೇಳಿ ನಮಗೂ ಸಾಕಾಯ್ತ್ರಿ. ಬರೇ ನಾನೇ ಕೂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ, ನಾವು ಯಾರು ಲಿಂಗಾಯತಿಗೆ ವಿರೋಧ ಮಾಡಿದಂತೇಳಿ ನಾವ ಪ್ರಶ್ನೆ ಮಾಡ್ಕೋದಾಗೈತೆ. ಅಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋತ ಬರೇ ಇದನ್ನ ಬಿಟ್ರಿ ಇಲ್ಲಿ ಹುಕ್ಕೇರಿಯಾಗ ಅಷ್ಟೇ ಅಲ್ರಿ, ನಮ್ಮ ವಿರೋಧಿಗಳು ಜಿಲ್ಲಾದಾಗ ಯಾರು ಇದಾರಲ್ಲ ಬರೀ ಇದನ್ನೇ ಹೇಳ್ಬಿಡ್ತಾರೆ. ಏ ಅವ್ರು ಹಂಗೆ ಅನ್ಕೊಲ್ಲ ಅಂದ್ರೆ ಮುಗ್ಧ ಜನ ಎಲ್ಲ ಪಾಪ ಮತದಾರರಿಗೆ ಗೊತ್ತಿರೋದಿಲ್ಲ ಅಥವಾ ಲೀಡರ್ಗಳು ಗೊತ್ತಿಲ್ಲ, ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೋತೀನಿ, ನಿಮ್ಮ ವಿರೋಧಿಗಳಿಗೆಲ್ಲರೇ ಅವ್ರು ಬೇಕಾದ್ರೆ ಸಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ದೊಡ್ಡ ಸಭಾ ಕರೀನು, ಅವರು ಬರಲಿ ನಾವು ಬರ್ತು, ನಾವೇನು ತಪ್ಪು ಮಾಡಿದ್ವು ಯಾರು ವಿರೋಧ ಮಾಡಿದ್ರು ಅವರು ಹೇಳಿ, ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತಾನೆ. ಅದಕ್ಕೆ ದಯಮಾಡಿ ಈ ಥರ ಅಪಪ್ರಚಾರ ಮಾಡಬೇಡ್ರಿ, ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಗೆಲ್ಲಾಕ ನೀವು ಏನು ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೋರಿ, ಬೇಕಾದ್ ಮಾಡ್ಕೋರಿ, ನಾವು ನಿಮ್ಮ ಪ್ರಶ್ನೆ ಮಾಡಕ್ಕೆ ಹಕ್ಕಿಲ್ಲ. ಆದ್ರೆ ಹಿಂಗೆ ಒಂದು ಸುಳ್ಳು ಹೇಳ್ಕೇಸಿ ಮಂದಿ ಅಂದ್ರೆ ತಲೆ ಕೆಡಿಸಿ ಪಾಪ ಅವ್ರ ದಿಶಾಗೂಲ್ ಮಾಡಬೇಡ್ರಿ. ಯಾಕಂದ್ರೆ ನಮ್ಮ ರೈತರು ನಮ್ಮ ಜನ ಮುಗ್ಧರಿರ್ತಾರೋ ಪಾಪ, ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ತಮ್ಮ ವೇದಿಕೆ ನಿಡಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಿಂತಿದ್ವಿ ನಾವೆಲ್ಲರೂ. ಈ ವೇದಿಕೆ ಮುಖಾಂತರ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ, ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು, ಯಾವ ಸಮಾಜ ವಿರೋಧಿಗಳಲ್ಲ, ನಾವೆಲ್ಲರೂ ಅಣ್ಣತಮ್ಮರಗತೆ ಕರ್ಕೊಂಡು ಬಸವಣ್ಣವ್ರ ಹೆಂಗೆ ಅನುಭವ ಮಂಟಪ ಕಟ್ಟಿ 12ನೇ ಶತಮಾನದಾಗ ಎಲ್ಲರನ್ನು ಕರ್ಕೊಂಡು ಹೋಗಿರೋ ಹಂಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ನಿನ್ನೂ ಎಲ್ಲಿ ಮುಂದಾಗ ಅದನ್ನೇ ಹೇಳಿ ನಾನು, ಯಾಕಂದ್ರೆ ಕೇವಲ 3ರಿಂದ 5 ಸಾವಿರ ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ 70,000 ಲಿಂಗಾಯತ ಸಮಾಜ, 45,000 ಹಾಲ್ಮತ ಸಮಾಜ, 40,000 ಉಪ್ಪಾರ ಸಮಾಜ, ಜೈನರು, ಮರಾಠ, ದಲಿತರು, ಮುಸಲ್ಮಾನ್ ಇರುವಂಥ ಕ್ಷೇತ್ರ ಒಳಗೆ ನನ್ನ ಹುಡುಕ್ಯಾಡ್ಕೋತ ಹೋದ್ರೆ 3ರಿಂದ 4 ಸಾವಿರ ನಮ್ಮ ಜಾತಿ ಓಟ್ ಇಲ್ರಿ. ನನ್ನ 6 ಸಲ MLA ಮಾಡಿದಾರೆ ಜನ. ಅಂದ್ರೆ ನಾವೇನಾರ ಯಾರಿಗಾರ ವಿರೋಧ ಮಾಡ್ರೆ ನಮ್ಮನ್ನ ಮಾಡಕ್ ಸಾಧ್ಯ ಐತೇನ್ರಿ? ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳ ಕೈ ಮುಗಿದು ಹೇಳ್ತೀನಿ, ನೀವು ದಯಮಾಡಿ ಈ ಜಾತಿ ಇದನ್ನ ಮಾಡಿ ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಬೇಕಾದ್ರೆ ನಮ್ಮನ್ನು ಸೋಲ್ಸ್ರಿ, ಗೆಲ್ಸ್ರಿ, ಅದು ಅವ್ರವ್ರ ಹಣೆ ಬರ ಅವ್ರ ನಸೀಬ. ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ಇಡೀ Hukkeri ತಾಲೂಕಿನ ಮಹಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ನಾವು ಯಾವ ಸಮಾಜ ವಿರೋಧಿಗಳಲ್ಲ, ನಾವು ಅಭಿವೃದ್ಧಿ ಮಾಡಬೇಕು, ಒಳ್ಳೆ ಮಾಡಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನೂರಾರು ಕೋಟಿ ರೊಕ್ಕ ಹಾಕಿ ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡ್ಸತ್ತಾರೋ. ನಾವು ಮುಂದಿನ ದಿನಮಾನದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಹಿರಣ್ಯಕೇಶಿ ಇರ್ಬೋದು, ಈ ಬರುವಂಥ ಎಲ್ಲ ಕೆಲಸಗಳು ನಾವು ಖಂಡಿತ ದೇವ್ರ ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳುತ್ತಾ DCC bank ಚುನಾವಣೆಯಲ್ಲಿ ನಡೆದಾಗ ಈಗ ಎಲ್ಲರೂ ಹೇರಿ ಅವ್ರು, ಯಾಕಂದ್ರೆ ನಾವು ಫಂಡ್ ಸ್ಯಾಂಕ್ಷನ್ ಮಾಡೋದು ಮಾಡೋದಿಲ್ಲ, ನಿಮ್ಮೆಲ್ಲರೂ ಆಶೀರ್ವಾದದಿಂದ ನಾವು ಖಂಡಿತವಾಗಿ 12 ಸೀಟ್ ಗೆಲ್ತೀವಿ. ಅಧ್ಯಕ್ಷ ನಮ್ಮವರಾಗ್ತಾರೋ, ಅದು ವಿಶೇಷವಾಗಿ ಅಧ್ಯಕ್ಷನು.
ಅಧ್ಯಕ್ಷ ನಾವು ಲಿಂಗಾಯತ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡ್ತಾರೆ DCC bank, ಬೇರೆ ಯಾರೂ ಆಗೋದಿಲ್ಲ ರೀ. ನಾವು ಅಧ್ಯಕ್ಷ ಲಿಂಗಾಯತ ಸಮಾಜ ಮಾಡತ್ನಾಗ ನಾವು ಲಿಂಗಾಯತ ವಿರೋಧ ಹೆಂಗೆ ಆಗ್ತದೆ ಅನ್ನೋದು ಅವ್ರು ದಯಮಾಡಿ ಹೇಳ್ಬೇಕು. ನಾವು ಲಿಂಗಾಯತ ಸಮಾಜ DCC bank ಹೊಸ ಅಧ್ಯಕ್ಷ ಮಾಡಿ 5 ವರ್ಷ ಅವ್ರನ್ನ ಅಧ್ಯಕ್ಷ ಇಡ್ತೀವಿ. ಅದಕ್ಕೆ ದಯಮಾಡಿ ಇಂಥ ಅಪಪ್ರಚಾರ ಮಾಡಬಾರ್ದು ಹೇಳ್ತೀವಿ. ಮತ್ತು ನಮ್ಮೆಲ್ಲ ವಿಶೇಷವಾಗಿ PKPS ಅಲ್ಲಿ ಎಲ್ಲ ರೈತರು ಇಲ್ಲಿ Hukkeri ತಾಲೂಕು ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ, ನೀವು ತುಂಬಿ ಹಳಿದ ಹೊಸಾದ್ ಮಾಡತ್ನಾಗ ನೀವೆಲ್ಲ ಅವ್ರ ಮ್ಯಾಗ ಬಿಟ್ಟಿರ್ತೀರ, ಅದೊಂದು ಎಲ್ಲರೂ ಹೇಳ್ತಾರೆ. ಅದು ಸುಮಾರು ಒಂದು ವರ್ಷಕ್ಕೆ 7 ಕೋಟಿ ರೂಪಾಯಿ ಆಗ್ತೈತ್ರಿ. ಅದನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ನಾವು ಸತೀಶ್ ಜಾರಕಿಹೊಳಿ ತೊಗೊಂಡ್ರೆ ನಿಮ್ದೆಲ್ಲ ತುಂಬಿ ತೆಗೆದೇನೈತಿಲ್ಲ ಅದನ್ನೆಲ್ಲ ನಾವು ಮಾಡ್ತೀವಿ. ನೀವು ಯಾರಿಗೂ 1 ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ. ಏನು ಸೊಸೈಟಿ ಬರ್ತಾವೋ ಯಾರಿಗೂ ಅವ್ರೇನೋ ಮತ್ತೆ ಅದಕ್ಕೆ ಕಮಿಷನ್ ತೊಗೋತಾರೆ, ನಾವು ಕಮಿಷನು ತೊಗೋದಿಲ್ಲ. ಅದಕ್ಕೆ ನಾವೆಲ್ಲ 7 ಕೋಟಿ ರೂಪಾಯಿ ವರ್ಷಕ್ಕೆ ಹಾಕಿ ತೆಗೆದು ನೀವು ರೈತರ ಹೊಸ ಒಳಿದ ಹೊಸದಲ್ಲಿ ಮಾಡೋದು ಅದನ್ನೂ ಪದ್ಧತಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಯಾರು ತಾವು ಅಂಜಾಕ್ ಹೋಗ್ಬೇಡ್ರಿ. ಮತ್ತು ಪತ್ತು ಮತ್ತೊಂದು ಏನಿತ್ತಂದ್ರೆ ಎಲ್ಲರನ್ನೂ ದೇವ್ರ ಸರಿಯಾಗಿ ಎಷ್ಟಾಗ್ತದೆ ಪ್ರಾಮಾಣಿಕ ಮಾಡ್ತೇವೆ. DCC bank ನಿಮ್ಮೆಲ್ಲರ ಆಶೀರ್ವಾದದಿಂದ 6,500 ಕೋಟಿ ಡಿಪಾಸಿಟ್ ಐತಿ. ಅಣ್ಣಾ ಸಾಹೇಬ್ ಜೊಲ್ಲೆ ನಾವು 10 ವರ್ಷ ಮುಂದಿನ ಕನಸು ನೋಡಕತ್ತು. DCC bank ಅಂದ್ರೆ 5 ವರ್ಷದಲ್ಲ, 10 ವರ್ಷ ಹೋಗ್ಬೇಕಂದ್ರೆ ನಮ್ಮ ಡಿಪಾಸಿಟ್ 10,000 ಕೋಟಿಗೆ ಹೋಗ್ಬೇಕು. ರೈತರು ನಿಮಗೆ 0% ಕೊಟ್ಟಂತ ಬೆಳೆ ಸಾಲ 3,400 ಕೋಟಿ, ಅದು ಒಂದು 5,000 ಕೋಟಿಗೆ ಹೋಗ್ಬೇಕು. ಯಾಕಂದ್ರೆ ರೈತರಿಗೆ ಅನುಕೂಲ ಆಗಬೇಕು. ಯಾಕಂದ್ರೆ 0% ಸಾಲ ಎಲ್ಲಿಯೂ ಸಿಗೋದಿಲ್ಲ ರೀ. ನೀವು ಬೇರೆ ಬ್ಯಾಂಕಿಗೆ ಸಾಲ ತೊಗೊಳ್ಬೇಕಾದ್ರೆ ಎಷ್ಟು ಕಾಡಿಸ್ತಾರೋ, 28 ಕಾಗದ ಪತ್ರ ಕೇಳ್ತಾರೋ. DCC 0% ಇನ್ನೂ ನಮ್ಮ ರೈತರಿಗೆ ಇಂಥ ಒಳ್ಳೆ ಕೆಲಸ ಮಾಡಕ್ಕೆ ನಾವು ಕೇಳತ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದ್ರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರು ಏನೋ ಒಂದು ಪ್ಯಾನಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಕೊಂಡು ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಇದೇ ಬರ್ತನಾಗ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದ್ರು, ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೀದಿಲ್ಲ ಅಂತ ನನಗಂದ್ರು ಅವ್ರು. ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರತ್ತಣ್ಣ ಅವ್ರು, ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಹುಕ್ಕೇರಾಗ ನಡೀದಿಲ್ಲ. ಯಾಕಂದ್ರೆ ಏನಾಗೈತ್ರಿ, ಈ ವಾಟ್ಸಪ್ಪು ಫೇಸ್ಬುಕ್ಕು ಖಾಲಿ ಇರ್ತಾರೆ, ಒಂದು 4 ಲೈನ್ ಟೈಪ್ ಮಾಡ್ತಾರೋ ಏನಾರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೀದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರೆ, ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರ ಅಂತಾನೆ. ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತಿಲ್ಲ. ನಿಮಗೆ ಹೇಳ್ತೇನೆ, ಗೋಕಾಕ್ ಸ್ಟೈಲು, ನಮ್ಮ ಮೂಡಲಗಿ ಸ್ಟೈಲು, ಅರಬಾವಿ ಸ್ಟೈಲ್ ಅಂತ ಹೇಳ್ತೇನೆ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ಇಲ್ಲಿ ತನ್ನಿ ಅಂದ್ರೆ ಇವ್ರು ತಡಿಯೋದಿಲ್ಲ ಹಿಂಗೆ ಹೆಂಗತ್ತಂದ್ರೆ ಅವ್ರ ಯಾಕೆ ಹೆಂಗತ್ತಂದ್ರೆ ನಾ ಏನೇ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಮ್ಮ ಮದುವೆಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇನೆ, ದವಾಖಾನಿಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇನೆ, ಜಾತ್ರೆ ಮಾಡಕ್ಕೆ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇನೆ, ದವಾಖಾನಿ ಸಾಲಿ ಬಂದ್ರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ಹೇಳಿ ನಾ ಈ ಸ್ಟೈಲ್ ಮಾಡಕ್ ಹೋದ್ನಂದ್ರ ಆಮೇಲೆ ದೊಡ್ಡ ಪದ್ಧತಿ ಆಗ್ತೈತೆ. ಮತ್ತು ನೀವೆಲ್ಲರೂ ಬಂದು ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ. ನೀವೆಲ್ಲರೂ ಹ್ಞೂ ಅಂದ್ರೆ ಈಗ ಎಲೆಕ್ಷನ್ ಒತ್ತಾಟ ಇರ್ಲಿ ಇದನ್ನ ಎಲೆಕ್ಷನ್ ಬಿಟ್ಟು ಬಿಡ್ರಿ. DCC bank ಈ ಸರ್ಕಾರಿ ಮತ್ತು ಆ ಸ್ಟೈಲ್ ಒಳಗೆ ನೀವು ಕೂತು ಮಾಡಂದ್ರೆ ಮಾಡ್ತಾರೆ. ನನಗೇನಿಲ್ಲ, ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದ ಆಸ್ತಿ ಮಾರಿ ಇಲ್ಲ ಅಂದ್ರೆ ಇದ್ದಿದ್ದ ಆಸ್ತಿ ಮಾರಿಕೇಶನ ಕೊಟ್ಟು ಹೋಗ್ತೀನಿ ರೈತರು, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ 2 ಗಂಟೆಗೆ ಕುಣ್ದು, ನೀವು ರಾತ್ರಿ ಬೆಳಿಗ್ಗೆ ಬಂದ್ರೆ 6 ಗಂಟೆಗೆ ಬಂದರೂ ಸಿಗ್ತೇನೆ. ಆದ್ರೆ ಮಲಿಗ್ನಂದ್ರೆ ಲೇಟಾಗಿ ಹೇಳ್ತೇನೆ, ಮತ್ತು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಬೇಕಾದಾಗಿರ್ತವ್ರಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತೇನೆ, ಅಣ್ಣಾ ಸಾಹೇಬ್ ಜೊಲ್ಲೆ ದೇವ್ರದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ನೀವು ಪರಿವರ್ತನೆ ಮಾಡ್ರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗಿರ್ತೈತಿ, ಅಣ್ಣ ಸಾಹೇಬ್ ಜೊಲ್ಲೆ ಅವ್ರಿಗೆ ಇರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನೀವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೆ, ರಾಜಕಾರಣ ಇರ್ತೈತಿ, ಅವರು ನಮ್ಗೆ ಮಾಡ್ತಾರೆ ಮಾಡೋದಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದ್ರೆ ಎಲ್ಲರೂ ಕೂಡ ಕಡೆಗೆ ಏನು ಮಾಡ್ಬೇಕ್ರಿ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ರೆ ನಾವೆಲ್ಲ ಕೂಡ ಚಲೋ ನಡ್ಸ್ಕೊಂಡು ಹೋಗ್ಬೇಕಟ್ಟಾರೆ. ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನು ನೀವು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ, ನೀವು ಹಾಕ್ಬೋದು. ನಮ್ಮ ಕಡೆ ನಾವು ಬಂದು ನಿಮ್ಮ ಕೈ ಹಿಡಿದು ಇಂಥವ್ರಿಗೆ ಓಟ್ ಹಾಕತ್ತಾಗಲ್ಲ, ನಾವು ವಿನಂತಿ ಮಾಡ್ಕೋಬೋದು, ಹಾಕತ್ತೆ ಹಾಕೋದು ಬಿಡೋದು ನಿಮಗೆ. ನೀವು ಹಾಕ್ರೆ ಚಲೋ ಹಂಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ. ನೀವು ಹಾಕ್ದಿಲ್ಲಪ್ಪ ಅಂದ್ರೆ ನಾವು ಯಾಕೆ ಪ್ರಶ್ನೆನೇ ಮಾಡೋಕ್ಕಾಗೋದಿಲ್ಲ. ಮತ್ತು ನಮಗೆ ಮೀಸಿ ಪಸಿನೂ ತಿರ್ವಾಕ್ ಬರೋದಿಲ್ಲ. ಅದಕ್ಕೆ ಹಿಂಗಾಗಿ ಅಲ್ಲಂದ್ರೆ ನಾವು ಮೀಸಿ ಪಸಿ ತಿರುವು ಅನ್ಸಕ್ಕೂ ಆಗೋದಿಲ್ಲ ಯಾರಿಗೆ. ನಮ್ಗೆ ಯಾರು ಅನ್ಸೋದಿಲ್ಲ, ನಾವು ತಿಳ್ಕೊಬೇಡ. ನಮ್ಮ ಹಿರಿಯರ ಮಾತಿಗೆ ಮಂದಿಗೆ ನಾವು ಅನ್ಸೋದಾಗೈತೆ. ಹಿಂಗಾಗಿ ನಮ್ಗೆ ಯಾರು ಅನ್ಸೋದಿಲ್ಲ. ಅದಕ್ಕೆ ಅವ್ರು ಸುಮ್ಮನೆ ಹಂಗೆ ಹೇಳ್ತಾರೆ. ದಯಮಾಡಿ ಅವ್ರ ಮಾತು ಕೇಳಬೇಡ್ರಿ. ಇವತ್ತಿನ ಪವಿತ್ರವಾದ ಜಾಗದಾಗ ಕೂತಿದ್ದು ನಿರ್ಧಾರ ಮಾಡಿರಿ. ನೀವು ಬಂದಂಥ 1000 ಜನ 10,000 ಜನ ತಯಾರು ಮಾಡಿರಿ, ಹೇಳ್ರಿ ಹಿಂಗೈತೆ ಅಂತೇಳಿ. ನಾವೆಲ್ಲ ಕೂಡಿ ಮುಂದಿನ ದಿನ ದೇವರು ಒಳ್ಳೆ ಕೆಲಸ ಮಾಡೋ, ಎಷ್ಟು ಚಲೋ ಮಾಡೋಕೆ ಚಲೋ ಮಾಡೋಣ, ಚಲೋ ಮಾಡೋಕೆ ಕೆಟ್ಟ ಮಾಡೋದು ಬೇಡ, ಸುಮ್ಮನೆ ಇರೋಣ. ಅದಕ್ಕೆ ಇಂಥ ಒಂದು ಈ ಕಾರ್ಯಕ್ರಮ ಭಾಳ ನನಗೆ ಖುಷಿ ಆಯ್ತು ಇವತ್ತೆಲ್ಲ ಕೂಡಿ. ಯಾಕಂದ್ರೆ ವಿಶೇಷವಾಗಿ ಎಲ್ಲ ನಮ್ಮ ಲೀಡರ್ಗಳೆಲ್ಲ ಕೂಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ರೀ. ಅದಕ್ಕೆ ನಾವೆಲ್ಲರೂ ಕೂಡಿ ವಿಶೇಷವಾಗಿ ನಮ್ಮ ವಿರೋಧಿಗಳಿಗೆ ಹೇಳ್ತೇನೆ, ನಾವೆಲ್ಲರೂ ಪ್ರಚಾರ ಮಾಡೋಣ. ಜನ ಯಾರಿಗೆ ಓಟ್ ಹಾಕ್ತಾರೋ, ಜನ ಏನು ತೀರ್ಮಾನ ಕೊಡ್ತಾರೋ ಅದನ್ನ ತಲೆಬಾಗಿ ಎಲ್ಲರೂ ಸ್ವೀಕಾರ ಮಾಡೋಣ. ಸಂಸ್ಥೆಗಳು ಚಲೋ ಹಂಗೆ ನಡ್ಸ್ಕೊಂಡು ಹೋಗೋಣ. DCC bank ಇರಲಿ, ವಿದ್ಯುತ್ ಸಹಕಾರ ಇರಲಿ, ಎಲ್ಲ ಚಂದಂಗೆ ಹೋಗೋಣ. ಜಗಳ ಮಾಡೋದು ಬೇಡ. ಸುಮ್ಮನೆ ನಾವೆಲ್ಲ ಹಿರಿಯರು ಲೀಡರ್ಗಳು ಜಗಳಾಡಕತ್ರ ಸಾಮಾನ್ಯ ಮಂದಿಗೆ ತ್ರಾಸ ಆಗ್ತೈತೆ. ಯಾಕಂದ್ರೆ ಯಾಕಡೆ ಹೋಗ್ಬೇಕು ಅವರೆಲ್ಲ, ಒಬ್ರು ಈ ಕಡೆ ಬಾತಾರೆ ಈ ಕಡೆ ಬಾತಾರೆ, ಜಗಳ ಬೇಡ, ಏನು ಬೇಡ, ಸಮಾಧಾನಲೆ ಶಾಂತಲೆ ಆರಾಮಾಗಿ ಇಲೆಕ್ಷನ್ ಮಾಡೋಣ್ರಿ. ಆ ಭಗವಂತ ಪರಮಾತ್ಮ ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಸತ್ಕಾರ ಮಾಡಿ ಮಾತು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವ ಅತಿಥಿಗಳಿಗೆ ತಮಗೂ ತಾನೇ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.